ಬೆಂಗಳೂರಿನ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರವು ಅತ್ಯಂತ ಹಳೆಯ ಮತ್ತು ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ಒಂದು. ಹಲವು ಧರ್ಮದ ಜನ, ಹಲವು ಭಾಷೆಯ ಜನ ಇಲ್ಲಿನ ಮತದಾರರಾಗಿದ್ದು, ಶ್ರಮಿಕ ವರ್ಗದ ಜನರು ಹೆಚ್ಚಾಗಿಯೇ ವಾಸಿಸುತ್ತಿದ್ದಾರೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರವು ಪ್ರತಿಷ್ಠಿತ ಬಡಾವಣೆಗಳಿಂದ ಹಿಡಿದು ಕೊಳಗೇರಿ ಪ್ರದೇಶಗಳನ್ನ ಒಳಗೊಂಡ ಕ್ಷೇತ್ರವಾಗಿದೆ. ಕ್ಷೇತ್ರದಲ್ಲಿನ ಹಲವು ಅಭಿವೃದ್ಧಿ ಕಾರ್ಯಗಳನ್ನ, ಜನಪರ ಯೋಜನೆಗಳನ್ನ ನೋಡಿಯೇ ಸತತ ನಾಲ್ಕನೇ ಬಾರಿಯೂ ಸಹ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮತದಾರರು ಎನ್ ಎ ಹ್ಯಾರಿಸ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಜನಸೇವೆ, ಸಮಾಜ ಸೇವೆ ಎಂಬುದು ಹೇಳಿಕೊಟ್ಟ ಪಾಠ ಹಾಗೂ ತರಬೇತಿಯಿಂದ ಬರುವಂಥದ್ದಲ್ಲ, ಅದು ಅಂತರಾತ್ಮದಲ್ಲಿ ಮೂಡಬೇಕು. ಅಂತಹ ಚಿಂತನೆ, ಸೇವೆ ಸಲ್ಲಿಸುವ ಮನೋಭಾವ ರೂಢಿಸಿಕೊಳ್ಳುವವರ ನೇರ ನಿಷ್ಠೂರ ವ್ಯಕ್ತಿತ್ವದ ಶಾಸಕರೇ ಎನ್ ಎ ಹ್ಯಾರಿಸ್. ಕ್ಷೇತ್ರದಲ್ಲಿನ ಹಲವು ಅಭಿವೃದ್ಧಿಪರ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರುವ ಮೂಲಕ ಶಾಂತಿನಗರ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಮೂಲಕ ತಮ್ಮದೇ ಆದ ಛಾಪನ್ನ ಹೊಂದಿದ್ದಾರೆ. ಕೊಳಗೇರಿ ಪ್ರದೇಶಗಳು ಅಭಿವೃದ್ಧಿ ಹೊಂದಿದರೆ ಇಡೀ ದೇಶವೇ ಅಭಿವೃದ್ಧಿಯತ್ತ ಸಾಗುತ್ತದೆ ಎಂಬ ವಿಚಾರಧಾರೆ ಹೊಂದಿರುವ ಶಾಸಕ ಎನ್ ಎ ಹ್ಯಾರಿಸ್ ಈ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿನ ಹಲವು ಕೊಳಗೇರಿ ಪ್ರದೇಶಗಳನ್ನ ಶಾಸಕ ಅನುದಾನದ ಜೊತೆಗೆ ವಿಶೇಷ ಅನುದಾನಗಳನ್ನ ಮಂಜೂರಿ ಮಾಡಿಕೊಳ್ಳುವ ಮೂಲಕ ಮತ್ತೆ ಕ್ಷೇತ್ರದಲ್ಲಿ ಎಲ್ಲ ಜನಾಂಗದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕ್ಷೇತ್ರದ ಅಭಿವೃದ್ಧಿಯ ನಾಗಾಲೋಟವನ್ನ ಮುಂದುವರಿಸಿದ್ದಾರೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಪ್ರತಿ ರಸ್ತೆಗಳು ಹೈಟೆಕ್ ರಸ್ತೆಗಳನ್ನಾಗಿ, ಉತ್ತಮ ಚರಂಡಿ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರು, ಸಮುದಾಯ ಭವನಗಳು ಸೇರಿದಂತೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಅಭಿವೃದ್ಧಿಯ ಹರಿಕಾರ ಎಂದೆನಿಸಿಕೊಂಡಿದ್ದಾರೆ.
ನಮಗೆಲ್ಲದಕ್ಕೂ ಅವರು ಚೆನ್ನಾಗಿ ಒಳ್ಳೇದು ಮಾಡಿದ್ದಾರೆ. ನಮಗೇನು ನಮಗೆ ಅವ್ರು ಕಷ್ಟ ಕೊಡ್ತಾಯಿಲ್ಲ. ಕರೆಂಟು, ನೀರು ಎಲ್ಲ ಚೆನ್ನಾಗಿದೆ ನಮಗೆ. ನಮಗೇನು ತೊಂದರೆ ಇಲ್ಲ ಅವರಿಂದ.
ನಮ್ಮ ಹದಿನೈದು ವರ್ಷದ ಮುಂದೆ ಎಲ್ಲ ಜೋಪಡಿಯಲ್ಲಿ ಇದ್ವಿ, ಇದ್ದಿದ್ವಿ. ನೀರಲ್ಲಿ ಇನ್ನೂ ಎಲ್ಲ ಹೋಗ್ಬಿಟ್ಟಿದ್ವಿ. ಇಷ್ಟೊತ್ತಿಗೆ ಆರಿಸ್ ಬಂದಮೇಲೆ ನಮಗೆ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ, ನೀರು ವಸತಿ ಮಾಡಿದ್ದಾರೆ, ಕರೆಂಟ್ ವಸತಿ ಮಾಡಿದ್ದಾರೆ, ನಮಗೆಲ್ಲ ಒಳ್ಳೆಯದೇ ಮಾಡಿದ್ದಾರೆ ಅವರು.
ನಮಗೆ ರೋಡ್ದೆಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಐಸ್ ಆರಿಸ್ ಸಾಹೇಬರು. ಮತ್ತು ಬಂದ್ಬಿಟ್ಟು ನಮಗೆ ನೀರು, ಕರೆಂಟು, ಅಕ್ಕಿ ಎಲ್ಲ ನಮಗೆ ಎಲ್ಲನೂ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ನಮಗೆ ಇಲ್ಲಿ ಇಲ್ಲಿಂದ ಏನು ತೊಂದರೆ ಇಲ್ಲ ನಮಗೆ.
ನಮಸ್ಕಾರ. ನಮ್ಮ ಕಾರಿ ಸಾವಿರಬ್ರು ಎಲ್ಲ ಒಳ್ಳೇದು ಮಾಡಿಕೊಟ್ಟಿದ್ದಾರೆ ನಮಗೆ. ನಮಗೆ ರೋಡ್ ವಸತಿ ಇಲ್ಲ, ರೋಡ್ ಹಾಕ್ಕೊಟ್ಟಿದ್ರು. ಮನೆ ಇಲ್ಲದೆ ನಾವು ಗುಡಿಸೆ ಮನೇಲಿ ಇದ್ದೀವಿ. ಗುಡಿಸೆ ಮನೆ ನಮಗೆ ಬಿಲ್ಡಿಂಗ್ ಕಟ್ಕೊಟ್ಟಿದ್ರು. ಮತ್ತು ಕರೆಂಟೆಲ್ಲ ನಮಗೆ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ನಮಗೆ ಯಾವ ಯಾವ ಸರ್ಕಾರ ನಮ್ಮ ಬಂದು ಯಾವ ಸರ್ಕಾರನ ಬಂದು ನಮಗೆ ಏನು ಮಾಡಿಕೊಟ್ಟಿಲ್ಲ. ಆದರೆ ಐರ್ಸ್ ಆರ್ ಎಸ್ ಸಾಹೇಬ್ರು ಬಂದಿದ್ದರು, ನಮಗೆ ಎಲ್ಲ ಹೆಲ್ಪನ್ನು ಮಾಡಿಕೊಟ್ಟಿದ್ದಾರೆ. ಏನಾದರೂ ಒಂದು ಪ್ರಾಬ್ಲಮ್ ಅಂದರೆ ನಾವು ಅವ್ರ ಆಫೀಸ್ಗೆ ಹೋದರೆ ಅವ್ರು ನಮ್ಗೆ ಉತ್ತರ ಕೊಡ್ತಾರೆ. ಏನೇ ಪ್ರಾಬ್ಲಮ್ ಇದ್ರಾರು ಅವ್ರು ಸಾಲ್ವ್ ಮಾಡಿಕೊಡ್ತಾರೆ ನಮಗೆ. ನೀರು ವಸತಿನೂ ನಮ್ಗೆ ಮಾಡಿಕೊಟ್ಟಿದ್ದಾರೆ. ನೀರು ನಮಗೆ ಕರೆಕ್ಟಾಗಿ ಬರ್ತಾಯಿದೆ. ಎಲ್ಲ ಇದನ್ನು ತ ಮಂಜುನಾ ಆಫೀಸಲ್ಲೂ ಹೋದ್ರೂ ಒಂದು ರೆಸ್ಪಾನ್ಸ್ ಕೊಡ್ತಾರೆ. ನಮ್ಗೆ ಏನು ಪ್ರಾಬ್ಲಮ್ ಇದ್ರೂ ನಾವು ಯಾವಾಗ ಹೋದ್ರೂ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ನಾವು ಏನು ಹೇಳಿದ್ರು ನಮ್ಗೆ ಅವ್ರು ಒಳ್ಳೇದೇ ಮಾಡಿಕೊಡ್ತಾ ಇದ್ದಾರೆ. ಇವಾಗೆಲ್ಲ ಯಾವಾಗ ಇದ್ರೂ ನಮಗೆ ಎಮ್ ಎಲ್ ಎ ಸಾಹೇಬ್ರೇ ಇಲ್ಲಿ ಬರಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ.
எங்களுக்கு தண்ணி வசதியெல்லாம் எல்லாம் இருக்குது. வீடு சார் வீடு கட்டி கொடுத்துக்கிறதுனால தான் நாங்கள் இருக்கிறோம். சார் இல்லைன்னா நாங்கள் இல்லை. எங்களுக்கு கரண்ட்டெல்லாம் இருக்குது. இப்போ எல்லாம் கரெக்டாக இருக்குது. எங்களுக்கு எந்த ப்ராப்ளமும் இல்லை. இப்போ நல்லா தான் இருக்கிறோம் நாங்கள்.
वालेकुम। हमें पहले झोपड़िया में थे, अब अच्छा घर बन को देखो ही, अच्छे से अच्छा ही। हमें बोले सका उन्होंने सार अच्छा अच्छा कर ले को ही, घर भी अच्छे बन को देखो ही नो उन्होंने अच्छा टाइम टाइम पर हमें क्या तो बोले का तो भी अच्छा कर रही है नो। क्या भी हम ना वाखा तकलीफ क्या भी।
எல்லாம் நல்லது தான் செஞ்சுருக்காங்க. தண்ணி வசதி எல்லாமே நல்லா தான் இருக்குது. எந்த ப்ராப்ளம் இல்லை. கரண்ட் வசதியும் பரவாயில்ல, எங்களுக்கு ஒன்றும் ப்ராப்ளம் இல்லை. நம்ம ஹாரிஸ் சாருக்காக ரொம்ப நன்றி. எந்த ஒரு ப்ராப்ளம் இல்லை, நல்ல மாதிரியா செஞ்சு கொடுத்துருக்காங்க.